Hey guys, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು ನಾನು ಊರಿಗೆ ಹೋದ್ಮೇಲೆ ನೆಕ್ಸ್ಟ್ ಡೇ ಇಂದ ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು. ಬೆಳಗ್ಗೆನೇ ವೀಡಿಯೋ ಮಾಡೋಣ ಅಂತ ಹೇಳಿ ಆಚೆ ಬಂದೆ. ಹೊರಗಡೆ ಬಂದು ನೋಡಿದ್ರೆ ಸಿಕ್ಕಾಪಟ್ಟೆ ಮಳೆ ಬರ್ತಿತ್ತು. ಈ ಆಯುಧ ಪೂಜೆ ಟೈಮಲ್ಲಿ ಗಾಡಿ ವಾಶ್ ಮಾಡೋದಕ್ಕೆ ಏನು ಯೋಚನೆ ಮಾಡೋದೇ ಬೇಡ. ನೋಡಿ, ಈ ಥರ ತಗೊಂಡೋಗಿ ಆಚೆ ನಿಲ್ಲಿಸಿದ್ರೆ ಸಾಕು, ಬರೋ ಮಳೆಗೇ ಫುಲ್ಲು ಕ್ಲೀನ್ ಆಗಿಬಿಡುತ್ತೆ. ಅಷ್ಟು ಮಳೆ ಬರ್ತಿತ್ತು ಊರಲ್ಲಿ. ನೈಟ್ ಮಲಗಬೇಕಾದ್ರೇ ಬೆಳಗ್ಗೆ ಸ್ವಲ್ಪ ಬೇಗ ಎದ್ದು ಕಾರ್ ವಾಶ್ ಮಾಡಬೇಕು ಅಂತೆಲ್ಲ ಮಾತಾಡ್ಕೊಂಡಿದ್ವಿ. ನೋಡಿದ್ರೆ ಏಳೋಷ್ಟೊತ್ತಿಗೆ ಒಂಬತ್ತು ಗಂಟೆ ಆಗೋಗಿತ್ತು. ಬೆಳಗ್ಗೆ ಏಳೋಕ್ಕೆ ಆಗ್ತಿತ್ತಿಲ್ಲ, ಅಷ್ಟೊಂದು ಚಳಿ ಆಗ್ತಿತ್ತು. ಹಾಗೆ ಎದ್ಬಿಟ್ಟು ಆಚೆಗೆ ಬಂದು ನೋಡಿದ್ರೆ ಅಷ್ಟರಲ್ಲಿ ನಿಧಿ ಕಾರ್ ವಾಶ್ ಮಾಡೋದಕ್ಕೆ ರೆಡಿ ಮಾಡ್ಕೊಂಡಿದ್ಲು. ಕಿರಣನ್ಗೂ ಕೆಲಸ ಇರೋದ್ರಿಂದ ಕಾರೆಲ್ಲ ವಾಶ್ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿ ನಿಧಿಗೆ ಹೇಳ್ಬಿಟ್ಟಿದ್ದ. ಮೇಡಮ್ ಅವರು ಫಸ್ಟೇ ಅವ್ರ ಅಣ್ಣನ ಜೊತೆ ಮಾತಾಡ್ಕೊಂಡಿದ್ಲು. ಕಾರ್ ವಾಶ್ ಮಾಡ್ತೀನಿ, ಬೈಕ್ ವಾಶ್ ಮಾಡ್ತೀನಿ, ಮತ್ತು ಸ್ಕೂಟಿನೂ ವಾಶ್ ಮಾಡ್ತೀನಿ, ಎಷ್ಟು ಅಮೌಂಟ್ ಕೊಡ್ತೀರಾ ಅಂತ ಕೇಳ್ತಿದ್ಲು. ಎಷ್ಟು ಅಮೌಂಟಿಗೆ ಮಾತಾಡ್ಕೊಂಡಿದ್ದಾರೆ ಅಂತ ಗೊತ್ತಿಲ್ಲ, ಬಟ್ ಮೇಡಮ್ ಅವ್ರು ಮಾತ್ರ ಫುಲ್ಲು ಡೀಪ್ ಕ್ಲೀನಿಂಗ್ ಮಾಡ್ತಿದ್ದಾರೆ. ನೋಡಬೇಕು ಅಣ್ಣ ಯಾವಾಗ ಕೊಡ್ತಾರೆ ಅಂತ, ತಂಗಿ ಯಾವಾಗ ಇಸ್ಕೋತಾರೆ ಅಂತ. ನಾನು ನಕ್ಷ ಮಲಗಿದ್ಲಲ್ಲ, ಸ್ವಲ್ಪ ಹೆಲ್ಪ್ ಮಾಡೋಣ ಅಂತ ಹೇಳ್ಬಿಟ್ಟು ಹೋದೆ. ನನಗಂತೂ ಕೆಲಸ ಮಾಡೋಕ್ಕಾಗ್ಲಿಲ್ಲ. ಅಷ್ಟರಲ್ಲಿ ನಕ್ಷನೂ ಎದ್ಲು. ಎದ್ದ ತಕ್ಷಣ ಅವಳಿಗೂ ಫುಡ್ಡೆಲ್ಲ ರೆಡಿ ಮಾಡ್ಕೋಬೇಕು ಅಂತೇಳಿ ಒಳಗಡೆ ಹೋಗಿ ಫುಡ್ ರೆಡಿ ಮಾಡ್ಕೊಂಡು ಅವಳನ್ನು ಕರ್ಕೊಬಂದೆ. ಅಷ್ಟರಲ್ಲಿ ಲೀಲಮ್ಮ ಅವರು ಒಳಗಡೆ ಟ್ಯಾಂಕಿಯಿಂದ ನೀರು ತಂದು ತಂದು ಕೊಡ್ತಾಯಿದ್ರು. ಇವರಿಲ್ಲಿ ಚೆನ್ನಾಗಿ ವಾಶ್ ಮಾಡ್ತಿದ್ರು. ವಿಡಿಯೋ ಆನ್ ಮಾಡಿದ ತಕ್ಷಣ ಆಯ್ ಮಾಡಿಬಿಡ್ತಾಳೆ, ಗೊತ್ತಾಗುತ್ತೆ ನಮ್ಮಮ್ಮ vlog ಮಾಡ್ತಿದ್ದಾರೆ ಅಂತ. ನಕ್ಷನೂ ಅಷ್ಟೇ, ಇಲ್ಲಿ ವೆದರ್ಗೆ ಏಳೋದೇ ಲೇಟ್ ಆಯಿತು. ಒಂಬತ್ತು ಗಂಟೆ ಹಂಗೆ ಎದ್ಲು ಅವಳು. ಎದ್ದ ತಕ್ಷಣ ಅವ್ರ ಅತ್ತೆ ಸ್ಕೂಟಿ ಮೇಲೆ ಕೂರಿಸ್ಕೊಂಡು ಊಟ ಮಾಡಿಸ್ಕೊತಿದ್ದಾಳೆ ನೋಡಿ. ಕಾರೆಲ್ಲ ಫುಲ್ ವಾಶ್ ಮಾಡಿದ್ದಾಯಿತು. ಇದಾದಮೇಲೆ ನೆಕ್ಸ್ಟು ಸ್ಕೂಟಿನ ಕ್ಲೀನ್ ಮಾಡ್ಕೋತಿದ್ದಾಳೆ. ಅದಕ್ಕೆ ಹೇಳ್ತಿದ್ದಾಳೆ, ನಾನು ಇಷ್ಟು ಕಷ್ಟಪಡ್ತಿದ್ದೀನಿ, ನಾನು ಕಷ್ಟಪಡೋದನ್ನ ವೀಡಿಯೋ ಮಾಡ್ಕೊಂಡು ಎಂಜಾಯ್ ಮಾಡ್ತಿದ್ದೀರಾ ಅಲ್ವಾ ಅಂತ ಹೇಳಿ ರೇಗಿಸ್ಕೊಂಡು ಸ್ಕೂಟಿ ವಾಶ್ ಮಾಡ್ತಿದ್ಲು. ಇನ್ನೂ ಹೂವು ಏನೂ ತೊಗೊಂಡು ಬಂದಿಲ್ಲ, ನಾಳೆ ಅಲ್ವಾ ಹಬ್ಬ ಇರೋದು. ಸೊ ಸಂಜೆ ಹಂಗೆ ಹೋಗ್ಬಿಟ್ಟು ಹೂವು ಎಲ್ಲ ತೊಗೊಂಡು ಬರಬೇಕು ಕೊಡ್ಲಿಪೇಟೆಯಲ್ಲಿ. ಒಂದು ಮಾರು ಸೇವಂತಿಗೆಗೆ ನೂರಿಪ್ಪತ್ತು ರೂಪಾಯಿ ಅಂತೆ.
ಎಲ್ಲನೂ ತಗೊಬರ್ಬೇಕು ಹೋಗಿ. ಹಾಗೆ ಇನ್ನೂ ಸ್ವಲ್ಪ ಐಟಮ್ಸ್ಗಳನ್ನೆಲ್ಲ ತರಬೇಕು. ಸಂಜೆ ಕಾರಲ್ಲಿ ಹೋಗಿ ಎಲ್ಲನೂ ತಗೊಬಂದ್ಬಿಡ್ತಾರೆ ಇವರೇನೆ. ಇದು ಹಬ್ಬದ ದಿನದ ವಿಡಿಯೋ. ಹಿಂದಿನ ದಿನ ಬೈಕ್ನ ವಾಶ್ ಮಾಡೋಕ್ಕಾಗ್ಲಿಲ್ಲ, ಇವ್ರ ಕೆಲಸದಿಂದ ಬಂದಿದ್ದು ತುಂಬ ಟೈಮ್ ಆಯಿತು. ಸೊ ಬೆಳಗ್ಗೆನೇ ವಾಶ್ ಮಾಡ್ಕೊಂಡ್ರಾಯ್ತು ಅಂತ ಅವರೇ ಬೈಕ್ನೆಲ್ಲ ವಾಶ್ ಮಾಡ್ತಿದ್ದಾರೆ. ಲೀಲಮ್ಮನೇ ನೀರು ತಂದು ಕೊಡ್ತಿದ್ರು. ನಾನು ಸ್ವಲ್ಪ ಬೇಗನೆ ಎದ್ಬಿಟ್ಟು ರಂಗೋಲಿ ಎಲ್ಲ ಬಿಟ್ಟು ಬಾಗಿಲಿಗೆ ತೋರಣ ಎಲ್ಲ ಕಟ್ಟಿದ್ದೆ. ಇಲ್ಲಿ ಆಚೆಗಡೆ ಕಾರೆಲ್ಲ ನಿಲ್ಲಿಸ್ತಾರಲ್ಲ ಅಂದ್ಬಿಟ್ಟು ಅಲ್ಲಿಗೂ ರಂಗೋಲಿ ಬಿಟ್ಟಿದ್ದೆ. ನೋಡಿ, ವೆದರ್ ಫುಲ್ಲು ಮೋಡ. ನಾನು ಇಲ್ಲಿಗೆ ಬಂದಾಗ್ಲಿಂದ ಬಿಸಿಲನ್ನೇ ನೋಡಿಲ್ಲ, ಬರೀ ಮೋಡ ಮಳೆ ಅಷ್ಟೇ. ಬೆಳಗ್ಗೆನೇ ಒಬ್ಬೊಬ್ಬರು ಒಂದೊಂದು ಕೆಲಸ ವಹಿಸ್ಕೊಬಿಟ್ಟಿದ್ರು. ಕಿರಣ್ ಅವರು ಬೆಳಗ್ಗೆನೇ ಬೇಗ ಹೋಗಿ ಬಾಳೆಕಂದು ಮತ್ತು ಮಾವಿನ ಎಲೆ ಎಲ್ಲ ತೊಗೊಂಡು ಬಂದರು. ನಿಧಿ ಕಿಚನ್ ಡಿಪಾರ್ಟ್ಮೆಂಟ್ ವಹಿಸ್ಕೊಬಿಟ್ಟಿದ್ಲು. ಬೆಳಗ್ಗೆ ತಿಂಡಿ, ಮಧ್ಯಾಹ್ನಕ್ಕೆ ಊಟ ಎಲ್ಲ ಅವಳೇ ರೆಡಿ ಮಾಡ್ಕೊತಿದ್ಲು. ಲೀಲಮ್ಮ ಇಲ್ಲಿ ಬೈಕ್ ತೊಳೆಯೋದಕ್ಕೆ ನೀರೆಲ್ಲ ತಂದು ಕೊಡ್ತಿದ್ರು. ನಾನು ಸ್ವಲ್ಪ ಬೇಗ ಎದ್ಬಿಟ್ಟು ಮುಂದೆ ಎಲ್ಲ ಕ್ಲೀನ್ ಮಾಡಿ ರಂಗೋಲಿ ಎಲ್ಲ ಬಿಡಿಸಿ ಬಾಗಿಲಿಗೆಲ್ಲ ತೋರಣ ಕಟ್ಟಿ ಹೂವು ಮುಡಿಸಿದ್ದೆ. ಹನ್ನೆರಡು ಗಂಟೆ ಒಳಗಡೆನೆ ಪೂಜೆ ಮಾಡ್ಕೋಬೇಕಿದ್ದಿದ್ದು. ಹನ್ನೆರಡು ಗಂಟೆಯಿಂದ ಒಂದೂವರೆವರೆಗೂ ರಾಹುಕಾಲ ಇದೆ. ಸೊ ಅಷ್ಟರಲ್ಲಿ ಎಲ್ಲ ಪೂಜೆ ಮುಗಿಸ್ಕೊಬಿಡೋಣ ಅಂತೇಳಿ ಬೇಗ ಬೇಗ ಪೂಜೆ ಮಾಡ್ತಿದ್ರು. ಇನ್ನೂ ಯಾರ್ದು ಟಿಫನ್ನು ಆಗಿತ್ತಿಲ್ಲ, ಯಾಕಂದರೆ ಬೇಗ ಟೈಮ್ ಆಗಿಬಿಡುತ್ತಲ್ಲ ಅಂತೇಳಿ ಫಸ್ಟೇ ಪೂಜೆ ಮಾಡ್ಕೊಳ್ಳೋಣ ಅಂತೇಳಿ ರೆಡಿ ಮಾಡ್ಕೋತಿದ್ವಿ. ಗಾಡಿಗಳಿಗೆಲ್ಲ ಹೂವೆಲ್ಲ ಕಟ್ಟಿ ಬಾಳೆಕಂದು ಕಟ್ಟಿ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ರೆಡಿ ಮಾಡಿದರು. ನಾನು ಬೂದುಗುಂಬಳಕಾಯಿಗೆ ಕುಂಕುಮ ಎಲ್ಲ ಹಾಕಿ ಫುಲ್ ರೆಡಿ ಮಾಡಿಟ್ಟಿದ್ದೆ. ಮತ್ತು ಗಾಡಿ ಕಟ್ಟೋಕ್ಕೆ ನಿಂಬೆಹಣ್ಣನ್ನು ರೆಡಿ ಮಾಡಿಟ್ಟಿದ್ದೆ. ಇವಾಗ ಬೂದುಗುಂಬಳಕಾಯಲ್ಲಿ ಗಾಡಿಗಳಿಗೆಲ್ಲ ನಿವುಳಿಸಿ ಆಮೇಲೆ ಲಾಸ್ಟಿಗೆ ಕಲ್ಲು ಮೇಲೆ ಹೊಡಿತಾರೆ ಅದನ್ನು. ನಾವೆಲ್ಲ ಚಿಕ್ಕವರಿದ್ದಾಗ ಆ ಥರ ಬೂದುಗುಂಬಳಕಾಯಿ ಹೊಡಿಯೋದನ್ನ ಕಾಯ್ತಿದ್ವಿ. ಯಾಕಂದರೆ ಅದ್ರ ತುಂಬ ಕಾಯಿನ್ಸ್ಗಳನ್ನೆಲ್ಲ ಹಾಕಿರ್ತಾರೆ, ಎತ್ಕೊಂಡ್ರೇನು ಕೇಳ್ತಿದ್ದಿಲ್ಲ. ಒಂದು ರೂಪಾಯಿ ಎರಡು ರೂಪಾಯಿ ಆ ಥರ ಕಾಯಿನ್ಸ್ಗಳನ್ನೆಲ್ಲ ತುಂಬಿಡ್ತಿದ್ರು. ಹೋಗ್ಬಿಟ್ಟು ಎತ್ಕೊಂಡು ಏನಾದರೂ ಚಾಕ್ಲೇಟ ಏನಾದರೂ ತಗೋತಿದ್ವಿ. ಇದನ್ನೆಲ್ಲ ನೋಡಬೇಕಾದ್ರೆ ನಮಗೆ ಚೈಲ್ಡ್ಹುಡ್ ಮೆಮೊರೀಸೇ ನೆನಪಾಗುತ್ತೆ. ಒಂಥರ ಖುಷಿಯಾಗಿರುತ್ತೆ ನೋಡೋದಕ್ಕೆ. ನೋಡೋಣ ಯಾವ ಥರ ಹೊಡೆಯುತ್ತೆ ಅಂತ. ವಾ, ತುಂಬ ಚೆನ್ನಾಗಿ ಹೊಡೀತು. ಈ ಥರ ಕೆಂಪು ಬಣ್ಣದಲ್ಲಿ ಹೊಡಿಬೇಕು ಅಂತಾರೆ ಬೂದುಗುಂಬಳಕಾಯಿ. ಆವಾಗ ಗಾಡಿಗೆ ಯಾವುದೇ ಥರ ದೃಷ್ಟಿ ಆಗಿದ್ರೂ ಹೋಗುತ್ತೆ ಅಂತ ಅರ್ಥ. ಬೂದುಗುಂಬಳಕಾಯಿನ ಚೆನ್ನಾಗೆಲ್ಲ ಹೊಡೆದ ತಕ್ಷಣ ಅದ್ರದ್ದು ಪೀಸ್ ತೆಗೆದ್ಬಿಟ್ಟು ಗಾಡಿ ಹತ್ರ ಇಡಬೇಕು. ಅದಾದಮೇಲೆ ನಾಲ್ಕು ಚಕ್ರಕ್ಕೂ ನಿಂಬೆಹಣ್ಣು ಇಟ್ಟಿರ್ತೀವಲ್ಲ, ಅದನ್ನು ಗಾಡಿ ಸ್ಟಾರ್ಟ್ ಮಾಡಿ ಮೂವ್ ಮಾಡಬೇಕು. ಗಾಡಿ ಮೂವ್ ಮಾಡಿ ನಿಂಬೆಹಣ್ಣು ಫುಲ್ ಪಜ್ಜಿ ಆದಮೇಲೆ ಹಾಗೆ ಸ್ವಲ್ಪ ಮುಂದೆ ಹೋಗ್ಬಿಟ್ಟು ಬರಬೇಕು ದೇವಸ್ಥಾನದ ಹತ್ರಕ್ಕೇನೋ, ಇಲ್ಲ ಗಾಡಿನ ಸ್ವಲ್ಪನಾದರೂ ಹಾಗೆ ಓಡಿಸಾಡ್ಬಿಟ್ಟು ತಗೊಬಂದು ಮತ್ತೆ ನಿಲ್ಲಿಸ್ಬೇಕು. ಇವಾಗ ಫಸ್ಟು ನಿಧಿ ಸ್ಕೂಟಿನ ಮೂವ್ ಮಾಡ್ತಿದ್ದಾರೆ ನೋಡಿ. ನಿಂಬೆಹಣ್ಣನ್ನ ಇಟ್ಬಿಟ್ಟು ಫುಲ್ ಪಚ್ಚಡಿ ಮಾಡ್ತಿದ್ದಾರೆ. ಅವಳು ಸ್ಕೂಟಿ ಸ್ಟಾರ್ಟ್ ಮಾಡಿ ಹಾಗೆ ಸ್ವಲ್ಪ ಮುಂದಕ್ಕೆ ಬಿಡ್ತಾಳೆ, ಅಲ್ಲೇ ಗೇಟ್ ಒಳಗಡೆನೆ ನಿಲ್ಲಿಸ್ತಾಳೆ. ಸ್ಕೂಟಿ ಎಲ್ಲ ಮೂವ್ ಮಾಡಿದಾದ ತಕ್ಷಣವೇ ನೆಕ್ಸ್ಟು ಕಾರ್ನ ಮೂವ್ ಮಾಡ್ತಾರೆ. ಹಾಗೆ ಇವತ್ತು ಎಲ್ರಿಗೂ ಕೊಡೋದಕ್ಕೆ ಅಂತ ಬೂಂದಿ ಮತ್ತು ಸೋಂಪ ಪುಡಿನ ತಂದಿದ್ದರು, ಅದನ್ನೆಲ್ಲ ಪ್ಯಾಕ್ ಮಾಡಿ ತೆಗ್ದಿಟ್ಟಿದ್ದೀವಿ. ಇವಾಗ ಕಾರ್ನ ಮೂವ್ ಮಾಡಿ ಹೋದ ತಕ್ಷಣವೇ ನಿಧಿ ಎಲ್ರಿಗೂ ಹೋಗಿ ಸೋಂಪ ಪುಡಿ ಮತ್ತು ಬೂಂದಿನ ಕೊಟ್ಬಿಟ್ಟು ಬರ್ತಾಳೆ. ಆಲ್ಮೋಸ್ಟ್ ಎಲ್ರದ್ದು ಪೂಜೆ ಆಗಿದೆ ನೋಡಿ, ಎಷ್ಟೊಂದು ವೆಹಿಕಲ್ಸ್ಗಳೆಲ್ಲ ನಿಂತಿದ್ದಾವೆ ಹೊರಗಡೆ ಅಂತ. ನಿಧಿ ಎದುರುಗಡೆ ಅಲ್ಲಿ ಯಾರ್ಯಾರಿದ್ದಾರೆ ಅವ್ರಿಗೆಲ್ರಿಗೂ ಸ್ವೀಟ್ ಕೊಡೋಕ್ಕೆ ಅಂತ ಹೋದ್ಲು. ಒಂದೆರಡು ಮೂರು ಮನೆಗೆ ನಕ್ಷನ್ನು ಕರ್ಕೊಂಡು ಹೋಗ್ಬಿಟ್ಟು ಸ್ವೀಟೆಲ್ಲ ಕೊಟ್ಬಿಟ್ಟು ಬಂದ್ಲು ನಿಧಿ. ಮಳೆನೂ ಬೇರೆ ಉದುರುತ್ತಿದೆ. ನಾನು ಇಲ್ಲಿಗೆ ಬರಬೇಕಾದ್ರೆ ಟ್ರೈಪೋಡ್ ಸ್ಟ್ಯಾಂಡ್ ತಗೊಬಂದಿಲ್ಲ, ಸೊ ಕಂಪ್ಲೀಟಾಗಿ ವೀಡಿಯೋ ಯಾವುದನ್ನೂ ಮಾಡೋಕ್ಕಾಗ್ತಿಲ್ಲ. ಆಯುಧ ಪೂಜೆನೂ ಮುಗೀತು. ಇವಾಗ ಏನಿದ್ರು ನೆಕ್ಸ್ಟು ಟಿಫನ್ ಎಲ್ಲ ಮಾಡಿಕೊಂಡು ಒಂದು ಬರ್ತಡೇ ಫಂಕ್ಷನ್ ಇದೆ, ಸೊ ಅಲ್ಲಿಗೆ ರೆಡಿಯಾಗಿ ಹೋಗಬೇಕು. ಇದಾಗಿತ್ತು ಇವತ್ತಿನ ನನ್ನ ayudha Pooja vlog. ಈ vlog ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಒಳ್ಳೊಳ್ಳೆ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಿರ್ತೀನಿ. ಪ್ಲೀಸ್ ನಮ್ಮ ಚಾನಲ್ಗೂ ಸಪೋರ್ಟ್ ಮಾಡಿ. Thank you.